Hi, hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಾವು ಓಂ ಶಕ್ತಿಯಿಂದ ಬಂದ ದಿನ the vlog ಆಗಿರುತ್ತೆ. ಆವತ್ತು ನನ್ನ ಮಗಳದು ಹುಟ್ಟಿದ ಹಬ್ಬ ಇತ್ತು. ಅದನ್ನು ಸೆಲೆಬ್ರೇಟ್ ಹೇಗೆ ಮಾಡಿದ್ವಿ ಏನು ಅಂತ ವೀಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಗ್ರ್ಯಾಂಡಾಗೇನು ಸೆಲೆಬ್ರೇಟ್ ಮಾಡಿಲ್ಲ, ಸುಮ್ಮನೆ ಸಿಂಪಲ್ಲಾಗೆ ಮಾಡಿದ್ವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಅದನ್ನು ಬೆಳಗಿನ ಜಾವ ಬಂದ್ವಿ ನಾವು. ಅಲ್ಲಿಂದ ತಂದಿದ್ದಂಥ ಅಕ್ಕಿ ಮತ್ತು ಕಾಯಿಂದ ಪ್ರಸಾದ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ದೀಪ ಹಚ್ಚಬೇಕಿತ್ತಲ್ಲ, ಅದಕ್ಕೆ ಸ್ವಲ್ಪ ಅಕ್ಕಿ ಎಲ್ಲ ಹಾಕಿ ಬೆಲ್ಲನ ಮಾಡಿ ದೇವ್ರಿಗೆ ಅದನ್ನು ಇಟ್ಟು ಮೊದಲು ಪೂಜೆ ಮಾಡಿ ಆಮೇಲೆ ನಂತರ ತಿನ್ನಬೇಕು. ಆದ್ದರಿಂದ ಆದ್ಯಂದು ಬರ್ತಡೇ ಇತ್ತಲ್ಲ, ಅದಕ್ಕೋಸ್ಕರ ಅವಳ ಕೈಲೇ ಪೂಜೆ ಎಲ್ಲ ಮಾಡಿಸಿ
ಮಾಡು.
ದೇವ್ರಿಗೆಲ್ಲ ಪೂಜೆ ಮಾಡಿಸಿ ಆಮೇಲೆ ನೆಕ್ಸ್ಟು ಅವಳಿಗೆ ರೆಡಿ ಮಾಡಿ
ಮೇಲಕ್ಕೆ ಮಾಡು.
ಅಂಗನವಾಡಿಯಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಬೈಲಂಗೆ.
ಅವಳಿಗೆ ಬರ್ತಡೇಗೆ ಅಂತ ಅಂದ್ಬಿಟ್ಟು ಒಂದು ಲಾಂಗ್ ಸ್ಕರ್ಟ್ ಥರ ಹೊಲಿಯೋಣ ಅಂತ ಅಂದ್ಬಿಟ್ಟು ಪೀಸ್ ತೊಗೊಬಂದಿದ್ದೆ.
ಬಾ.
ಓಂ ಶಕ್ತಿಗೆ ಹೋಗಿದ್ನಲ್ಲ, ಅದಕ್ಕೆ ಹೊಲಿಯೋಕ್ಕೆ ಆಗಲಿಲ್ಲ.
ಹೊಸ್ಲು ಮಾಡು.
ಒಂದು ಮಾತ್ರ ಸಂಕ್ರಾಂತಿ ಹಬ್ಬದಲ್ಲಿ ಹೊಲ್ದಿಕ್ಕಿದೆ, ನೋಡಿದ್ರಿ ಅಲ್ವಾ? ಅದ್ರದ್ದು ಸ್ಟಿಚಿಂಗ್ ವೀಡಿಯೋ ಕೂಡ ಹಾಕ್ತೀನಿ.
ಎರಡು ಕೈ ಹಿಂಗೆ ಹಿಡ್ಕೋಬೇಕು, ಕೈನ ಹಿಂಗೆ ಇದು.
ಎಡಿಟ್ ಮಾಡಬೇಕು, ಎಡಿಟ್ ಮಾಡಿ ಹಾಕ್ತೀನಿ. ಅದಕ್ಕೋಸ್ಕರ ಇದನ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಅದನ್ನು ತರಿಸ್ಕೊಂಡಿದ್ನಲ್ಲ ಆನ್ಲೈನಲ್ಲಿ, ಹೊಲಿಯೋಕ್ಕಾಗಲಿಲ್ಲ ಅಂದರೆ ಅಕಸ್ಮಾತು ಅಂದ್ಬಿಟ್ಟು ಯಾವುದಕ್ಕೂ ಮುಂಚಿತವಾಗಿ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ.
ಅಲ್ಲಿ ಮಾಡೋಗು ಎಕ್ಕದ ಗಿಡಕ್ಕೆ. ಗಿಡಕ್ಕೆ ಮಾಡೋಗು.
ಅದನ್ನು ಸ್ಟಿಚ್ ಮಾಡೋಕ್ಕಾಗಲೇ ಇಲ್ಲ. ಅದಕ್ಕೋಸ್ಕರನ ಇದು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ನಲ್ಲ, ಅದನ್ನೇ ಹಾಕಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಡ್ರೆಸ್ಸು. ತೊಗೋಬೋದು, ವರ್ತ್ ಅನ್ನಿಸ್ತು. ತುಂಬ ಚೆನ್ನಾಗೂ ಕೂಡ ಬಂದಿತ್ತು. ಹಾಗೆ ರೆಡಿ ಮಾಡಿ ಅವಳಿಗೆ ಅಲ್ಲಿ ಪೂಜೆ ಎಲ್ಲ ಮಾಡಿಸಿ, ದೇವ್ರ ದೀಪ ಎಲ್ಲ ಹಚ್ಚಿಸಿ, ಅವಳಿಗೂ ಕೂಡ ತಿಂಡಿ ಎಲ್ಲ ತಿನ್ನಿಸಿ ಅಂಗನವಾಡಿಗೆ ಕರ್ಕೊಬಂದು ಬಿಟ್ಟಿದ್ವಿ ಆಲ್ರೆಡಿ ಸ್ವಲ್ಪ ಬೇಗನೆ. ಅಷ್ಟರೊಳಗೆ ನಮ್ಮ ಮನೆಯವರು ಕೂಡ ಕೇಕೆಲ್ಲ ತೊಗೊಬಂದಿದ್ರು, ಅಂಗನವಾಡಿಲೇ ಸೆಲೆಬ್ರೇಟ್ ಮಾಡೋಣ ಅಂತ. ಮನೆಯಲ್ಲೇನು ಬೇಡ ಅಂತ ಅಂದ್ಬಿಟ್ಟು ಅಂಗನವಾಡಿಲೆಲ್ಲ ಮಕ್ಕಳೆಲ್ಲ ಇರ್ತಾರಲ್ಲ, ಅಲ್ಲಿಗೆ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಅವಳಿಗೂ ಕೂಡ ವಿಶ್ ಮಾಡಿ birthday ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು, ತುಂಬ ಸಿಂಪಲ್ಲಾಗಿ ಕೂಡ ತುಂಬಾ ಖುಷಿ ಆಯಿತು. ನೋಡ್ಕೊಬನ್ನಿ.
ಹಾಗೆ birthday ಕೂಡ ಸಿಂಪಲ್ಲಾಗಿ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಬಂದು ಇವತ್ತು ವಾರ ಗುರುವಾರ ಆಗಿದ್ದ ಕಾರಣ ಆದ್ಯ ನಾನಿಬ್ಬರು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಅಂಗನವಾಡಿಯಿಂದ ಅವಳನ್ನ ಕರ್ಕೊಂಡು ಬಂದೆ. ತುಂಬ ಚೆನ್ನಾಗೂ ಕೂಡ birthday ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ಲಾಗಿ. ಅವಳು ಕೂಡ ತುಂಬ ಖುಷಿಪಟ್ಟಳು. ಹಾಗೆ ಈ ದೇವಸ್ಥಾನದಲ್ಲಿ ಯಾರೋ ಹರಕೆ ಮಾಡ್ಕೊಂಡಿದ್ರಂತೆ, ಅವರು ಬೆಳ್ಳಿ ಮುಖವಾಡ ಎಲ್ಲ ಮಾಡಿಸಿ, ಬೆಳ್ಳಿ ಖಡ್ಗ ಮಾಡಿಸಿ, ಬಸವಪ್ಪಂಗೆಲ್ಲ ಪೂಜೆ ಇಡ್ಸ್ಕೊಂಡಿದ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಸಿದ್ರು, ಗಣಪತಿ ಹೋಮ ಎಲ್ಲ ಇಟ್ಟಿದ್ದರು. ಆದ್ಯ ನಿದ್ದೆ ಬರ್ತಾಯಿತ್ತು ಅವಳಿಗೆ, ನಿದ್ದೆ ಮಾಡ್ತಾ ಕೂತಿದ್ಲು. ಅಂದರೆ ಟೈಮ್ ಆಗಿತ್ತಲ್ಲ ಅವಳಿಗೆ ನಿದ್ದೆ ಟೈಮು, ಅದರಿಂದ ಹಾಗೆ ಎದ್ದೇಳಿಸಿ ಅವಳನ್ನ ಸ್ವಲ್ಪ ಹೊತ್ತು ಆದಮೇಲೆ ಅಕ್ಕ ಕೂಡ ಬಂದರು, ಸೌಮ್ಯಕ್ಕ ಕೂಡ ಬಂದಿದ್ದರು. ಅವ್ರು ಬರ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಅವರು ಕೂಡ ಬಂದಿದ್ದರು. ನಾನು ಮೊದಲೇ ಆಲ್ರೆಡಿ ಸ್ವಲ್ಪ ಟೈಮೇ ಆಗಿತ್ತು ನಾನು ಬಂದು, ಅವರು ಆಮೇಲೆ ಕೂಡ ಬಂದರು. ಅಷ್ಟರೊಳಗೆ ಪೂಜೆ ಕೂಡ ಮುಗೀತು. ಎಲ್ರಿಗೂ ಕೂಡ ಪ್ರಸಾದ ಕೊಟ್ಟು ಹೋಮದ್ದೆಲ್ಲ ಕಪ್ಪೆಲ್ಲ ಹಾಕಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಒಳಗಡೆ ಹೋಗಿ, ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ತುಂಬಾ ರಶ್ ಇತ್ತು ಅವತ್ತು. ಪೂಜೆ ಮಾಡಿಸ್ಕೊಂಡು ಪ್ರಸಾದ ಕೂಡ ಇತ್ತು, tinkondu ಹೋಗಿ ಅಂತ ಹೇಳಿದ್ರು ಅವರು. ಊಟ ಎಲ್ಲ ಇಡಿಸಿದ್ರು. ನಾವು ಕೂತಿದ್ವಿ, ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಅಷ್ಟರೊಳಗೆ ಊಟ ಕೂಡ ರೆಡಿ ಆಗಿತ್ತು. ಅಲ್ಲಿಂದ ಒಂದು ರೈಸು ಮತ್ತು ಪಲಾವು, ಆಮೇಲೆ ಇದು ತರಕಾರಿ ಪಲ್ಯ ಎಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಅಷ್ಟರೊಳಗೆ ನಾವು ಟೈಮ್ ಕೂಡ 5 ಗಂಟೆ ಆಗ್ತಾ ಬಂತಲ್ಲ, ಅದನ್ನು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ವಲ್ಲ ಅಲ್ಲಿಗೆ ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಅವ್ರಿಗೂ ಕೂಡ ಕೇಕ್ ತಗೊಂಡು ಹೋಗಿದ್ವಿ. ಎಲ್ಲರೂ ಅವಳಿಗೆ ವಿಶ್ ಮಾಡಿದ್ರು, ತುಂಬ ಖುಷಿಯಾಯಿತು ಮಕ್ಕಳುಗಳೆಲ್ಲ. ಅವರು birthday ಸೆಲೆಬ್ರೇಟ್ ಮಾಡಿಬಿಟ್ಟು ಅಲ್ಲಿಂದ ಬಂದು ನಾನು ಸ್ವಲ್ಪ ಕೆಲಸ ಇತ್ತು, ಅದರಿಂದ ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ. ನಮ್ಮ ಮನೆಯವ್ರು ಹೋಗಿ ಕರ್ಕೊಂಡು ಬರ್ತಾರೆ ಅವ್ರನ್ನ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾಯಿದ್ದೀರಾ, ಪ್ಲೀಸ್ ವೀಡಿಯೋ subscribe ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಷ್ಟರೊಳಗೆ ಎಲ್ಲ ಟೈಮ್ ಆಗಿತ್ತು. ಅಲ್ಲಿಂದ ಬಂದು ನಾನು ಸ್ವಲ್ಪ ದೋಸೆಗೆಲ್ಲ ಅಕ್ಕಿ ರುಬ್ಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅಷ್ಟರೊಳಗೆ ಟೈಮ್ ಆಯಿತು, ಅವರು ಕೂಡ ಬಂದರು. ಬಂದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಗೊಂಬೆ ಎಲ್ಲ ತೊಗೊಬಂದಿದ್ನಲ್ಲ ಅದ್ರ ಇಟ್ಕೊಂಡು ಅಡುಗೆ ಆಟ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ಲು. ನಾನು ಕೂಡ ಸಿಂಪಲ್ಲಾಗಿ ಅಡುಗೆ ಮಾಡಿಟ್ಟು ಊಟ ಎಲ್ಲ tinkondu ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಅವ್ರ ಜೊತೆಯೇ ಆಟ ಆಡ್ಕೊಂಡು ಕೂತ್ಕೊಂಡಿದ್ದೆ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ subscribe ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.